ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಈಗ ಸಾಕಷ್ಟು ಉಪಯುಕ್ತ ಆಗಿದೆ. ಅದು ಮುಂದಿನ ಪರೀಕ್ಷೆಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ 6ನೇ ತರಗತಿಯ ಒಂದು LBA lesson based ಅಸೆಸ್ಮೆಂಟನ್ನು ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಸಮಾಜ ವಿಜ್ಞಾನ ಬಹಳಷ್ಟು ಉಪಯುಕ್ತವಾಗಿರುವಂಥ ಸಬ್ಜೆಕ್ಟ್. ಇದು ಯೂನಿವರ್ಸಲ್ ಅಂತಲೇ ಹೇಳ್ಬೋದು. ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಬರೀರಿ ಅಥವಾ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ 6ನೇ ತರಗತಿ ವಿದ್ಯಾರ್ಥಿಗಳಿಗೆ ಈಗ ರಚನೆ ಆಗಿರ್ತಕ್ಕಂತಹ DSERTCಯಿಂದ ಅಧಿಕೃತವಾಗಿ ಬಿಡುಗಡೆ ಆಗಿರುವಂಥ ಈ ಒಂದು ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿಯನ್ನು ನಿಮ್ಮೊಟ್ಟಿಗೆ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ, ಯಾವ ರೀತಿ ಉತ್ತರ ಮಾಡಬೇಕು ಮತ್ತು ನೀವು ಯಾವ ರೀತಿ ಗೆಸ್ ಮಾಡ್ತೀರಿ ಅದನ್ನು ನೋಡ್ತಾ ಹೋಗೋಣ. ಮೊದಲನೇ ಪಾಠ ಇತಿಹಾಸ ಪರಿಚಯ ಮತ್ತು ಆರಂಭಿಕ ಸಮಾಜ. ಸೊ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರಶ್ನೆ ಉತ್ತರಗಳನ್ನು ನೋಡೋಣ. ಮುಂದಿನ ದಿನಗಳಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರಗಳನ್ನು ಕಲಿಸುವಂಥ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಸೊ ಮೊದಲನೇ ಪಾಠದ ಪ್ರಶ್ನೆಗಳು ಈ ರೀತಿ ಇದ್ದಾವೆ. ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ, ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತ. ಸೊ ಪ್ರಶ್ನೆಗಳ ಮಾದರಿಯನ್ನು ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಸುಲಭ, ಹಾಗೆ ಕಠಿಣ, ಸಾಧಾರಣ, ಈ ಮೂರು ವರ್ಗದಲ್ಲಿ ಪ್ರಶ್ನೆಗಳನ್ನು ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಇತಿಹಾಸದ ಪಿತಾಮಹ ಡ್ಯಾಶ್. ಇತಿಹಾಸದ ಪಿತಾಮಹ ಯಾರು? ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಇತಿಹಾಸವನ್ನು ನಮಗೆ ಪರಿಚಯಿಸಿದ್ದು ಯಾರು ಅಂತ. ಸೊ ಯಾರು ಅಂದರೆ ಹೆರೋಡೋಟಸ್ ಅಂತಕ್ಕಂಥವನು. ಸೊ ಅವನು ಇತಿಹಾಸದ ಪಿತಾಮಹ ಅಂತ ನಾವು ಹೇಳ್ಬೋದು. ಹಾಗೆ ಮನುಷ್ಯನಿಗೆ ಸ್ಮರಣಾಶಕ್ತಿ ಇದ್ದಂತೆ ಜಗತ್ತಿಗೆ ಇರುವ ಸ್ಮರಣಾಶಕ್ತಿ ಡ್ಯಾಶ್. ಮನುಷ್ಯನಿಗೆ ಇರುವುದು ಸ್ಮರಣಾಶಕ್ತಿ, ಜಗತ್ತಿಗಿರುವಂಥ ಸ್ಮರಣಶಕ್ತಿ ಯಾವುದು? ಅದೇ ಇತಿಹಾಸ. ಏನದು? ಇತಿಹಾಸ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಒಂದು ಶತಮಾನ ಎಂದರೆ ಡ್ಯಾಶ್ ವರ್ಷಗಳು. ಶತಮಾನ ಅಂತ ಯಾವಾಗ ಕರಿತೀವಿ? ದಶಕ ಅಂದರೆ 10, ಶತಮಾನ ಅಂತ ಹೇಳಿದ್ರೆ ಶತಕ ಬಾರಿಸಿದ್ರು ಸಚಿನ್ ತೆಂಡೂಲ್ಕರ್, ರಾಹುಲ್ ದ್ರಾವಿಡ್ ಅಂತ ನಾವು ಮಾತಾಡ್ತಿರ್ತೀವಿ. ಅಂದರೆ 100 ಅಂತ, 100. ಒಂದು ಶತಮಾನ ಅಂತ ಹೇಳಿದರೆ 100 ಅಂತ. ನೆಕ್ಸ್ಟು, ಇತಿಹಾಸ ನಿರೂಪಣೆಯಲ್ಲಿರುವ ಕಾಲಗಣನೆ ಡ್ಯಾಶ್ ಏನಂತ ಕರಿತೀವಿ? ಸಾಶ ಅಂತ ಬರೆದಿರೋದನ್ನು ನೀವು ನೋಡಿರ್ತೀರಿ. ಏನು ಸಾಶ ಅಂದರೆ? ಸಾ ಮತ್ತು ಶ. ಅಲ್ಲಿ ಸಾಶ ಅಂತಂದರೆ ಸಾಮಾನ್ಯ ಶಕ. ಇತಿಹಾಸದ ನಿರೂಪಣೆಯಲ್ಲಿರುವ ಕಾಲಗಣನೆ ಸಾಮಾನ್ಯ ಶಕ ಅಂತಕ್ಕಂಥದ್ದು. ನೆಕ್ಸ್ಟ್, ಲಿಖಿತ ಸಾಹಿತ್ಯ ರಚಿಸುವವರು ಯಾರು? ಲಿಖಿತ ಸಾಹಿತ್ಯವನ್ನು ರಚಿಸುವವರು ಯಾರು? ಲಿಖಿತ ಸಾಹಿತ್ಯವನ್ನು ರಚನೆ ಮಾಡದೇ ಇರತಕ್ಕಂಥವ್ರು ಯಾರು ಅಂದರೆ ಅನಕ್ಷರಸ್ಥರು. ರಚನೆ ಮಾಡೋರು ಯಾರು? ಅಕ್ಷರಸ್ಥರು. ಸೊ ಅಕ್ಷರಸ್ಥರು ಅಂದರೆ ಅವರು ಲಿಖಿತ ಸಾಹಿತ್ಯವನ್ನು ರಚನೆ ಮಾಡ್ತಾರೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 6ಕ್ಕೆ ಹೋಗೋಣ.
ಹರಪ್ಪ ನಾಗರಿಕತೆಯ ಕಾಲ ಇತಿಹಾಸದ ಡ್ಯಾಶ್ ಕಾಲಘಟ್ಟಕ್ಕೆ ಸೇರಿದ್ದು. ಹರಪ್ಪ ನಾಗರಿಕತೆ ಇತಿಹಾಸದ ಯಾವ ಕಾಲಘಟ್ಟಕ್ಕೆ ಸೇರಿತು ಅಂತಂದರೆ ಅದು ಯಾವ ಯುಗಕ್ಕೆ ಸೇರಿತ್ತು? ತಾಮ್ರ ಮತ್ತು ಕಂಚಿನ ಯುಗಕ್ಕೆ. ಹರಪ್ಪ ನಾಗರಿಕತೆಯು ಇತಿಹಾಸದ ತಾಮ್ರ ಮತ್ತು ಕಂಚಿನ ಶಿಲಾಯುಗ ಘಟ್ಟಕ್ಕೆ ಸೇರಿದ್ದು. ಜೀವ ವಿಕಾಸದ ಹಾದಿಯಲ್ಲಿ ಮೊದಲು ವಿಕಾಸವಾದ ಜೀವಿಗಳು ಯಾರು? ಮೊದಲು ವಿಕಾಸವಾದ ಜೀವಿಗಳು, ಮೊದಲು ಭೂಮಿಗೆ ಪ್ರಪ್ರಥಮವಾಗಿ ಬಂದಂಥ ಜೀವಿಗಳು ಯಾರು ಅಂತ ಹೇಳಿದರೆ ಅದು ಏಕಕೋಶ ಜೀವಿಗಳು. ಸೊ ಏಕಕೋಶ ಜೀವಿಗಳು ಭೂಮಿಗೆ ಮೊದಲು ಬರ್ತವೆ. ಆ ನಂತರ ಅಲ್ಲಿಂದ ಬಹುಕೋಶ ಜೀವಿಗಳು, ಶೈವಲಗಳು, ಈ ರೀತಿಯಾಗಿ ಅದೇನೋ ಮುಂದೆ ಬರ್ತಾ ಬರ್ತಾ ಸರೀಸೃಪಗಳು, ನಡ್ಕೊಂಡು ಹೋಗುವಂಥ ಜೀವಿಗಳು, ತೆವಳ್ಕೊಂಡು ಹೋಗುವಂಥ ಜೀವಿಗಳು, ಸಾರಿ, ಆಮೇಲೆ ರೆಕ್ಕೆ ಇರುವಂಥ ಹಲ್ಲಿಗಳು, ಈ ರೀತಿಯಾಗಿ ಅವುಗಳ ಒಂದು ದೇಹದಲ್ಲಿ ಪರಿವರ್ತನೆ ಆಗ್ತಾ ಆಗ್ತಾ ಕೊನೆಯಲ್ಲಿ ಬಂದಂಥದ್ದು ಮಂಗ, ಮಂಗನಿಂದ ಮಾನವ, ಮಾನವನಿಂದ ಮುಂದೆ ಏನು ಗೊತ್ತಿಲ್ಲ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಆಧುನಿಕ ಮಾನವರ ದೈಹಿಕ ರಚನೆಯನ್ನು ಹೊಂದಿದ್ದ ಮಾನವರು ಕಾಣಿಸಿಕೊಳ್ಳಲು ಅಂದರೆ ಮೊದಲು ಕಾಣಿಸಿಕೊಂಡ ಸ್ಥಳ ಯಾವುದು? ಅಂದರೆ ಆಧುನಿಕ ಮಾನವರ ದೈಹಿಕ ರಚನೆ ಹೊಂದಿದ್ದಂತಹ ಮಾನವರು, ಏಪ್ಸ್ ಅಂತ ಏನು ನಾವು ಅವಾಗ ವಿಜ್ಞಾನದಲ್ಲಿ ಉಚ್ಚಾರಣೆಯನ್ನು ಮಾಡಿದ್ವಿ, ಅವರು ಕಾಣಿಸಿಕೊಂಡಂಥ ಸ್ಥಳ ಯಾವುದು ಅಂತ, ಅದು ದಕ್ಷಿಣ ಆಫ್ರಿಕಾ. ದಕ್ಷಿಣ ಆಫ್ರಿಕಾದಲ್ಲಿ ಅವರು ಕಾಣಿಸ್ಕೊಳ್ತಾರೆ. ಅಂದರೆ ಮನುಷ್ಯನನ್ನು ಹೋಲುವಂಥ ರಚನೆ. ನೆಕ್ಸ್ಟ್, ಶಿಲಾಯುಗಗಳು ಇತಿಹಾಸದ ಡ್ಯಾಶ್ ಕಾಲಘಟ್ಟಕ್ಕೆ ಸೇರಿದ್ದು. ಶಿಲಾಯುಗಗಳು ಯಾವ ಕಾಲಘಟ್ಟಕ್ಕೆ ಸೇರ್ತವೆ? ಸೊ ಇದು ಪ್ರಾಗೈತಿಹಾಸಿಕ ಕಾಲ, ಪ್ರಾಗೈತಿಹಾಸಿಕ ಕಾಲಕ್ಕೆ ಸೇರ್ತವೆ ಶಿಲಾಯುಗಗಳು. ನೆಕ್ಸ್ಟು, ಸಾಮಾನ್ಯ ಶಕ ಡ್ಯಾಶ್ ವರ್ಷದಿಂದ ಪ್ರಾರಂಭವಾಯಿತು. ಅಂದರೆ ಸಾಮಾನ್ಯ ಶಕ ಯಾವಾಗ ನಾವು ಸಾಶ ಅಂತ ಏನು ಕರೆದ್ನಲ್ಲ, ಸೊ ಅದು ಯಾವ ವರ್ಷದಿಂದ ಪ್ರಾರಂಭವಾಯಿತು ಅಂದರೆ ಯೇಸು ಏನು ಜನಿಸ್ತಾನಲ್ಲ ಆ ಒಂದು ನಿರ್ದಿಷ್ಟ ವರ್ಷ, ಯೇಸು ಜನಿಸಿದ ನಿರ್ದಿಷ್ಟ ವರ್ಷ ಅಂತ ನಾವು ಹೇಳ್ಬೋದು. ಕ್ರಿಸ್ತ ಶಕ ಅಂತ ಕೂಡ ನಾವು ಕರಿತೀವಿ. ಕ್ರಿಸ್ತ ಶಕ, ಕ್ರಿಸ್ತ ಪೂರ್ವ ಅಂತ ಹೇಳ್ತೀವಿ. ಅಂದರೆ ಅದಕ್ಕಿಂತ ಮುಂಚೆ ಇದ್ದಿದ್ದು ಪೂರ್ವ, ಅದು ಬಂದ ನಂತರ ಕ್ರಿಸ್ತ ಶಕ ಅಂತ ಕೂಡ ಅದನ್ನ ಹೇಳ್ತೀವಿ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಪ್ರಶ್ನೆಗಳಿಗೆ ಕೂಡ ಉತ್ತರಗಳನ್ನು ನೋಡ್ತಾ ಹೋಗೋಣ. ಸಾಕಷ್ಟು ಜನ ನೀವು ಏನು ಅಭ್ಯಾಸ ಮಾಡಿದರೆ ಈ ಪಾಠವನ್ನು ಪ್ರಶ್ನೆಗಳನ್ನು ನೋಡಿದ ತಕ್ಷಣವೇ ಉತ್ತರವನ್ನು ಹೇಳಿ ಪ್ರಯತ್ನ ಮಾಡಿ. ನೀವು ಇದನ್ನು ಪಾಠವನ್ನು ನಾನು ಹೇಳೋದನ್ನು ನೋಡಲೇಬೇಕು ಅಂತೇನಿಲ್ಲ, ನೀವು ಜಸ್ಟ್ ಓರಲಿ ಕೇಳಿಸ್ಕೊಂಡ್ರು ಸಾಕು, ಸ್ಪೀಕರ್ ಹಾಕಿ. ಪ್ರಶ್ನೆ ಒಂದೇದು, ಇತಿಹಾಸ ಅಂದರೆ ಏನು? ಏನು ಇತಿಹಾಸ ಅಂದರೆ ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದೇ ಇತಿಹಾಸ. ಹಿಂದೆ ಏನು ಗತಿಸಿ ಹೋಗಿದೆ ಅಥವಾ ನಡೆದು ಹೋದಂತಹ ಸಂಗತಿಗಳನ್ನು, ಘಟನೆಗಳನ್ನು ಕ್ರಮಬದ್ಧವಾಗಿ ಹೇಳ್ತಕ್ಕಂಥದ್ದು, ಅಲ್ಲಿ ಕ್ರಮಬದ್ಧ ಹೊರಡಬೇಕು, ಅದನ್ನು ನೆನಪಿಟ್ಕೊಳ್ಳಿ, ಅದನ್ನು ಇತಿಹಾಸ ಅಂತ ಹೇಳ್ತಾರೆ. ನೆಕ್ಸ್ಟ್, ಇತಿಹಾಸ ಯಾವುದರ ಬಗ್ಗೆ ಸ್ಪಷ್ಟತೆಯನ್ನು ನೀಡುತ್ತದೆ? ಯಾವುದರ ಬಗ್ಗೆ ಇತಿಹಾಸ ಅಂತಕ್ಕಂಥದ್ದು ಯಾವುದರ ಒಂದು ಪ್ರಮುಖವಾಗಿ ಸ್ಪಷ್ಟತೆಯನ್ನು ಕೊಡುತ್ತೆ ಅಂದರೆ ಘಟನೆಗಳು ಯಾವಾಗ, ಎಲ್ಲಿ, ಯಾರಿಂದ ನಡೆಯಿತು, ಇದ್ರ ಬಗ್ಗೆ ಅದು ಸ್ಪಷ್ಟತೆಯನ್ನು ಕೊಡುತ್ತೆ. ಇತಿಹಾಸ ಅಂತಕ್ಕಂಥದ್ದು ಬಹಳ ಮುಖ್ಯ.
ನೆಕ್ಸ್ಟು, ಇತಿಹಾಸವನ್ನು ಹೇಗೆ ರಚಿಸಬೇಕೆಂದು ಮೊದಲು ತಿಳಿಸಿಕೊಟ್ಟವರು ಯಾರು? ಇತಿಹಾಸವನ್ನು ಹಿಂಗೆ ರಚನೆ ಮಾಡಬೇಕು ಅಂತ ಯಾರು ತಿಳಿಸಿಕೊಟ್ರು ಅಂದರೆ ಅದಕ್ಕೆ ಪ್ರಮುಖವಾಗಿ, ಎಸ್, ನಿಮ್ಮ ಗೆಸ್ಸಿಂಗ್ ಕರೆಕ್ಟ್, ಗ್ರೀಕರು. ಯಾರು? ಗ್ರೀಕರು. ನೆಕ್ಸ್ಟ್, ಆಧಾರಗಳು ಎಂದರೇನು? ಏನು ಆಧಾರಗಳು ಅಂತ ಹೇಳಿದರೆ, ಇತಿಹಾಸವನ್ನು ನಿರ್ದಿಷ್ಟವಾಗಿ ಮತ್ತು ಖಚಿತವಾಗಿ ಹೇಳುವಂಥ ಸಾಕ್ಷಿಗಳನ್ನು ಆಧಾರಗಳು ಅಂತ ಕರಿತೀವಿ. ಆಧಾರಗಳು ಅಂದರೆ ಪ್ರೂಫು. ಇತಿಹಾಸವನ್ನು ನಿರ್ದಿಷ್ಟವಾಗಿ ಮತ್ತು ಖಚಿತವಾಗಿ ಹೇಳುವಂಥದ್ದು. ಇತಿಹಾಸ ಕೂಡ ಒಂದು ರೀತಿ ವಿಜ್ಞಾನನೇ. ಯಾಕೆ ಅಂತಂದರೆ ವಿತೌಟ್ ಪ್ರೂಫ್ ನಾವೇನು ಒಪ್ಕೊಳ್ಳಲ್ಲ ಅಲ್ಲಿ ಕೂಡ. ಬಟ್ ಅಲ್ಲಿ ಕೆಲವೊಂದು ಗೆಸ್ ಮಾಡ್ತೀವಿ. ಬಟ್ ಗೆಸ್ ಮಾಡೋದಕ್ಕಿಂತ ಮುಂಚೆ ಅದನ್ನು ನೋಡ್ತೀವಿ. ಈಗ ಮಡಿಕೆಗಳು ಸಿಕ್ಕಿದವೆ ಅಂದರೆ ಆ ಕಾಲದಲ್ಲಿ ಮಡಿಕೆ ಬಳಕೆ ಮಾಡ್ತಿದ್ರು. ಲೋಹಗಳು ಸಿಕ್ಕಿದೆ ಅಂದರೆ ಲೋಹಗಳನ್ನು ಬಳಕೆ ಮಾಡ್ತಿದ್ರು. ಅದಕ್ಕೆ ಕಾರ್ಬನ್ 14 ಕೂಡ ಸಹಾಯ ಮಾಡುತ್ತೆ ಇತಿಹಾಸಕ್ಕೆ ಏನು ನಾವಲ್ಲಿ ಆ ಸಂಶೋಧನೆ ಮಾಡುವಾಗ. ಹಾಗಾಗಿ ಆಧಾರಗಳು ಅಂದರೆ ಅಲ್ಲಿ ಸಿಕ್ಕಂಥ ಸಾಕ್ಷಿಗಳು, ಅಂದರೆ ನಿರ್ದಿಷ್ಟವಾಗಿ ಮತ್ತು ಖಚಿತವಾಗಿ ಹೇಳುವಂಥ ಸಾಕ್ಷ್ಯಾಧಾರಗಳನ್ನು ನಾವು ಆಧಾರಗಳು ಅಂತ ಕರಿತೀವಿ. ನೆಕ್ಸ್ಟು, ಜನಪದ ಗೀತೆ, ಕಥೆ, ಲಾವಣಿ, ಐತಿಹ್ಯ ಮೊದಲಾದವುಗಳನ್ನು ಒಳಗೊಂಡ ಸಾಹಿತ್ಯ ಯಾವುದು? ನೋಡಿ, ಜನಪದ ಗೀತೆ, ಕಥೆ, ಲಾವಣಿ, ಐತಿಹ್ಯ ಇವನ್ನು ಒಳಗೊಂಡಂತಹ ಒಂದು ಸಾಹಿತ್ಯನ ಏನಂತ ಕರಿತೀವಿ ಅಂದರೆ ಅದನ್ನು ನಾವು ಮೌಖಿಕ ಸಾಹಿತ್ಯ ಅಂತ ಕರಿತೀವಿ. ಯಾಕಂತಂದರೆ ಅವಕ್ಕೆಲ್ಲ ಎಲ್ಲೂ ಕೂಡ ಲಿಪಿ ಇರಲಿಲ್ಲ. ಗೀತೆಗೆ, ಕತೆಗೆ, ಲಾವಣಿಗೆ, ಐತಿಹ್ಯಕ್ಕೆ ಇದರ ಕತೆ ಅಂದರೆ ಅದನ್ನು ನಾವು ಮೌಖಿಕ ಸಾಹಿತ್ಯ ಅಂತ ಕರಿತೀವಿ. ನೆಕ್ಸ್ಟು, ಉತ್ಖನನ ಅಂದರೆ ಏನು? ಸೊ ಇದು ಭಾಳ ಇಂಪಾರ್ಟೆಂಟ್. ಉತ್ಖನನ ಅಂದರೆ ಏನು? ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆಗಳನ್ನು ಹೊರತೆಗೆಯಲು ನಡೆಸುವಂಥ ವೈಜ್ಞಾನಿಕವಾದ ಭೂ ಅಗೆತ. ನಾನು ಆಗಲೇ ಹೇಳಿದೆ ಕಾರ್ಬನ್ 14 ಅಂತ. ಏನೋ ಒಂದು ಪ್ರಾಣಿ, ಈಗ ನೀವು ಕೆಲವೊಂದು ಪ್ರಾಣಿಗಳು ವಿಶೇಷವಾದಂಥ ದೇಹ ರಚನೆಯನ್ನು ಹೊಂದಿದ್ದು ಅವುಗಳ ದೇಹದ ಒಂದು ಭಾಗ ಸಿಕ್ಕುತ್ತೆ ಅಂತ ಹೇಳಿದರೆ, ಈಗ ಆ ಥರದ ಪ್ರಾಣಿ ನಮ್ಮಲ್ಲಿ ಇಲ್ಲ. ಅದು ಯಾವುದು, ಎಲ್ಲಿಂದ ಬಂತು, ಎಷ್ಟು ವರ್ಷಗಳ ಹಿಂದೆ ಅದು ಜೀವಿಸಿತ್ತು, ಅದನ್ನು ಕಂಡುಹಿಡಿತಾರೆ. ಅದನ್ನೇ ನಾವು ಉತ್ಖನನ ಅಂತ ಕರಿತೀವಿ. ಸೊ ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆಗಳನ್ನು ಹೊರತೆಗೆಯಲು ನಡೆಸುವಂತಹ ವೈಜ್ಞಾನಿಕ ಭೂ ಅಗೆತ, ಅದನ್ನು ಉತ್ಖನನ ಅಂತ ಕರಿತೀವಿ. ನೆಕ್ಸ್ಟ್, ಮಾನವರ ವಿಕಾಸ ಎಷ್ಟು ವರ್ಷಗಳ ಹಿಂದೆ ಆಯಿತು? ಸೊ ಸುಮಾರು ಎಷ್ಟು ವರ್ಷಗಳ ಹಿಂದೆ ಅಂತಂದರೆ ಅಂದಾಜು 18 ಲಕ್ಷ ವರ್ಷಗಳ ಹಿಂದೆ ಆಗಿದೆ ಅಂತ ಹೇಳ್ತಾರೆ. 18 ಲಕ್ಷ ವರ್ಷಗಳ ಹಿಂದೆ. ನೆಕ್ಸ್ಟು, ಅಕ್ಷರದ ಪರಿಚಯವೇ ಇಲ್ಲದ ಇತಿಹಾಸದ ಕಾಲಘಟ್ಟ ಯಾವುದು? ಅಕ್ಷರಗಳೇ ಗೊತ್ತಿಲ್ಲದೆ ಇರತಕ್ಕಂತಹ ಒಂದು ಇತಿಹಾಸದ ಕಾಲಘಟ್ಟ ಯಾವುದು ಅಂದರೆ ಅದೇ ಆವಾಗಲೇ ಹೇಳಿದ್ವಲ್ಲ, ಪ್ರಾಗೈತಿಹಾಸಿಕ ಕಾಲ.
ನೆಕ್ಸ್ಟು, ಪುರಾತತ್ವ ಆಧಾರಗಳು ಎಂದರೆ ಏನು? ಪುರಾತತ್ವ ಆಧಾರಗಳು ಅಂದರೆ ಏನು ಅಂತ ಕೇಳಿದರೆ, ಪುರಾತತ್ವ ಅಂದರೆ ಹಿಂದಿನ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ಭೌತಿಕ ವಸ್ತುಗಳ ಅವಶೇಷಗಳೇ ಪುರಾತತ್ವ ಆಧಾರಗಳು. ನಾನು ಆಗಲೇ ಹೇಳಿದ್ನಲ್ಲ, ಮಡಿಕೆ ಕುಡಿಕೆ ಸಿಕ್ಕಿದೆ ಅಂತ, ಕೆಲವೊಂದು ಕಡೆ ಈಜುಕೊಳಗಳು ಸಿಕ್ಕಿದೆ ಅಂತ. ಅಂದರೆ ಗಣಿತವನ್ನು ಆವಾಗಲೇ ಬಳಸ್ತಿದ್ರು, ಒಂದೇ ಥರ ಆ್ಯಕ್ಯುರೇಟ್ ಸೈಜು. ಈಗೆಲ್ಲ ನಾವು ಸೈಜ್ ಮಾಡ್ಬೇಕಾದ್ರೆ ಮೆಜರ್ಮೆಂಟ್ ಇತ್ತು, ಟೇಪು ಅದೆಲ್ಲ ಅಳತೆ ಮಾಡ್ತೀವಿ, ತೋಪುಗುಂಡು ಹಾಕಿ ಎತ್ತರವನ್ನು ನೇರವಾಗಿ ಇರಲಿ ಅಂತ ಅಳತೆ ಮಾಡ್ತೀವಿ. ಬಟ್ ಆಗಿನ ಕಾಲದಲ್ಲಿ ಹೆಂಗೆ ಅಳತೆ ಮಾಡಿದ್ರು ಅವರು, ಅವ್ರಿಗೆ ಹೆಂಗೆ ಮ್ಯಾಥಮೆಟಿಕ್ಸ್ ಗೊತ್ತಿತ್ತು? ನಾನು ಮ್ಯಾಥಮೆಟಿಕ್ಸ್ ಟೀಚರ್ ಆಗಿರೋದ್ರಿಂದ ಖಂಡಿತ ಮ್ಯಾಥಮೆಟಿಕ್ಸ್ಗೆ ಹೋಗ್ಬಿಡ್ತೀನಿ ಇತಿಹಾಸದಿಂದ ಡೈರೆಕ್ಟಾಗಿ. ಒಂದಕ್ಕೊಂದು ಕೋಲಿಂಕ್ ಇದೆ, ಹೌದಲ್ವಾ? ನಮ್ಗಿಂತ ಚೆನ್ನಾಗಿ ಅವರು ಇತಿಹಾಸ ಅಂದರೆ ಮ್ಯಾಥಮೆಟಿಕ್ಸನ್ನು, ಸೈನ್ಸನ್ನು ನೋಡಿದರು ಅಂತ. ಇನ್ನು ಫಾರ್ ಎಕ್ಸಾಂಪಲ್ ಇತಿಹಾಸದಲ್ಲಿ ನೀವು ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಕನ್ನಡಿ ಹಿಡ್ಕೊಂಡಿರೋದು, ಕೆಲವೊಂದು ಕಡೆ ಸ್ಮಾರ್ಟ್ಫೋನ್ಗಳು ಹಿಡ್ಕೊಂಡಿರೋ ಥರ ರಚನೆಗಳನ್ನು ನಾವು ನೋಡಬಹುದು. ಇರಲಿ, ಇದನ್ನು ಪುರಾತತ್ವ ಆಧಾರಗಳು ಅಂತ ಕರಿತೀವಿ. ಏನು ಪುರಾತತ್ವ ಆಧಾರಗಳು ಅಂದರೆ ಹಿಂದಿನ ಮಾನವರು ನಿರ್ಮಿಸಿದ್ದ ಮತ್ತು ಬಳಸಿದ್ದ ಭೌತಿಕ ವಸ್ತುಗಳ ಅವಶೇಷಗಳು. ಸೊ ಇದನ್ನು ನೆನಪಿಟ್ಕೋಬೇಕು. ಅವರೇನು ಬಳಕೆ ಮಾಡಿದ್ರು ಆ ಭೌತಿಕ ವಸ್ತುಗಳ ಅವಶೇಷಗಳೇನಿದೆ ಅದನ್ನು ನಾವು ಪುರಾತತ್ವ ಆಧಾರಗಳು ಅಂತ ಕರಿತೀವಿ. ನೆಕ್ಸ್ಟು, ಲೋಹಗಳ ಬಳಕೆ ಪ್ರಾರಂಭವಾದ ಕಾಲ ಯಾವುದು? ಯಾವ ಕಾಲದಿಂದ? ನವಶಿಲಾಯುಗದ ಕೊನೆಯ ಕಾಲ. ನವಶಿಲಾಯುಗದ ಕೊನೆಯ ಕಾಲದಲ್ಲಿ ಈ ಒಂದು ಲೋಹಗಳನ್ನು ಬಳಕೆ ಮಾಡಿದ್ರು. ನೆಕ್ಸ್ಟ್ ಹೊಂದಿಸಿ ಬರೀರಿ ಕೊಟ್ಟಿದ್ದಾರೆ. ಸೊ ನೀವೇ ಈ ಸ್ಕ್ರೀನನ್ನು ನೋಡಿ ಪಾಸ್ ಮಾಡಿ. ನಾನು ಆನ್ಸರ್ ಮಾಡೋಕ್ಕಿಂತ ಮುಂಚೆ ನಾನು ಈಗ ಆಲ್ರೆಡಿ 10 ಮಿನಿಟ್ಸ್ ಸ್ಪೆಂಡ್ ಮಾಡಿದ್ದೀನಿ, ಮತ್ತಷ್ಟು ಸಮಯವನ್ನು ವೇಸ್ಟ್ ಮಾಡಲ್ಲ. ಎಸ್, ಗೆಸ್ ಮಾಡಿ. ಪುರಾತತ್ವ ಆಧಾರಗಳು, 21ನೇ ಶತಮಾನ, ಕಾಲಕ್ರಮ, ಬೆಂಕಿಯ ಪರಿಚಯ, ಆಯುಧ ಉತ್ಪಾದನಾ ನೆಲೆ. ಇದು ಒಂದು ಪಟ್ಟಿಯಲ್ಲಿ ಬಂದಿರತಕ್ಕಂಥದ್ದು. ಇನ್ನು ಬಿ ಪಟ್ಟಿಯಲ್ಲಿ ಸಾಮಾನ್ಯ ಶಕ 2001ರಿಂದ ಸಾಮಾನ್ಯ ಶಕ 2100, ಶಾಸನಗಳು, ಬಳ್ಳಾರಿ ಸಮೀಪದ ಸಂಗನಕಲ್ಲು, ಇಸವಿಗಳು, ಹಳೆಯ ಶಿಲಾಯುಗ ಅಂತ ಕೊಟ್ಟಿದ್ದಾರೆ. ಎಸ್, ಪುರಾತತ್ವ ಆಧಾರಗಳು ಅಂದರೆ ಏನು? ನಾನಾಗಲೇ ನಿಮಗೆ ಹೇಳಿದ್ದೆ ಅದನ್ನು. ಏನಂತ ಕರಿತೀವಿ ಅವನ್ನ? ಪುರಾತತ್ವ ಆಧಾರಗಳನ್ನೇ ನಾವು ಶಾಸನಗಳು ಅಂತ ಕರಿತೀವಿ. ಎಸ್, ಒಂದನೇದಕ್ಕೆ ಶಾಸನಗಳು. 21ನೇ ಶತಮಾನ ಅಂದರೆ ಏನು? ಎಸ್, ಇಯರ್ಗೆ ನಾವು ಒಂದನ್ನು ಆ್ಯಡ್ ಮಾಡ್ತೀವಿ. ಈ ನೋಡಿ ಇಲ್ಲಿ ಈ ಲಾಸ್ಟ್ ಸಂಖ್ಯೆ ಏನಿದೆಯಲ್ಲ 2001 ಅಂತ, ಲಾಸ್ಟಲ್ಲಿ 20 ಏನಿದೆಯಲ್ಲ ಅದಕ್ಕೆ ಒಂದನ್ನು ಆ್ಯಡ್ ಮಾಡಿಬಿಡ್ತೀವಿ, ಅದೇ 21ನೇ ಶತಮಾನ. ಅಂದರೆ ಅಲ್ಲಿ ಆ ರೀತಿಯಾಗಿ ನಾವು ಅದನ್ನು ಹೇಳ್ತಾ ಹೋಗ್ತೀವಿ. ಅಥವಾ ಡೈರೆಕ್ಟಾಗಿ ಅದು ನೋಡಿ ಅಲ್ಲಿಂದ ಅಲ್ಲಿವರೆಗೂ ಅಂತ ಏನು ಕೊಟ್ಟಿದ್ದಾರೆ ಅದನ್ನು 21ನೇ ಶತಮಾನ ಅಂತ ಹೇಳ್ತೀವಿ. ಶತಮಾನಗಳನ್ನು ನೀವು ಈಸಿಯಾಗಿ ಹೇಳ್ಬೋದು. ನೆಕ್ಸ್ಟ್ ಮೂರನೇದು ಕಾಲಕ್ರಮ ಅಂತ ಕೊಟ್ಟಿದ್ದಾರೆ. ಕಾಲಕ್ರಮ ಅಂದರೆ ಏನು? ಏನದು? ಇಸ್ವಿಗಳು ಅಷ್ಟೇ, ಸಿಂಪಲ್. ಕಾಲಕ್ರಮ ಅಂದರೆ ಇಸ್ವಿಗಳು. ಬೆಂಕಿಯ ಪರಿಚಯ ಯಾವಾಗಾಯಿತು?
ಯಾವಾಗಿಂದ ಬೆಂಕಿಯನ್ನು ಬಳಸ್ತಾ ಬಂದರು ಅಂದರೆ ಹಳೆಯ ಶಿಲಾಯುಗದ ಒಂದು ಸಮಯದಿಂದ ಬೆಂಕಿಯನ್ನು ಪರಿಚಯ ಮಾಡಿಕೊಂಡಿದ್ರು. ಇನ್ನು ಆಯುಧ ಉತ್ಪಾದನಾ ನೆಲೆ ಬಂದು ಎಲ್ಲಿತ್ತು ಅಂತ ಹೇಳಿದರೆ ಬಳ್ಳಾರಿ ಸಮೀಪದ ಸಂಗನಕಲ್ಲು ಅಂತ ನಾವು ಹೇಳ್ತೀವಿ. ಸೊ ಇದಿಷ್ಟು ಸರಿಯಾದ ಉತ್ತರ. ನೀವು ಆನ್ಸರ್ ಗೆಸ್ ಮಾಡಿದರೆ ಅದು ಕರೆಕ್ಟ್ ಇದೆಯಾ ಅಂತ ನೋಡ್ಕೊಳ್ಳಿ. ಯಾವುದಾದ್ರೂ ತಪ್ಪಿದ್ರೆ ಅದನ್ನು ಮಿಸ್ಟೇಕನ್ನು ಸರಿಪಡಿಸ್ಕೊಳ್ಳಿ. ನೆಕ್ಸ್ಟ್ ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಫಸ್ಟ್ ಯಾವುದು, ಸೆಕೆಂಡ್ ಯಾವುದು, ಥರ್ಡ್ ಯಾವುದು ಅಂತ ನಾವು ಬರಿಬೇಕಾಗುತ್ತೆ. ಮೊದಲನೇ ಇದು ಇಲ್ಲಿ ಏನೇನು ಕೊಟ್ಟಿದ್ದಾರೆ ನೋಡಿ. ಕಾಲಾನುಕ್ರಮ ಅಂದರೆ ನಾವು ಇತಿಹಾಸಕ್ಕೇನು ಹೋಗಿಲ್ಲ, ಇಲ್ಲಿ ಡೈಲಿ ಲೈಫಲ್ಲಿ ನಡೆಯುವಂಥದ್ದು. ನಮ್ಗೆ ನಾವು ಸ್ಟೂಡೆಂಟ್ ಆಗಿ ಅಥವಾ ನಮ್ಮ ಮಕ್ಕಳು ಸ್ಟೂಡೆಂಟ್ ಆಗಿದ್ದಾಗ ಅವ್ರು ಏನು ಮಾಡ್ತಾರೆ ಅಂತ. ಮೊದಲನೇದು, ವಿದ್ಯಾರ್ಥಿ ಶಾಲೆಗೆ ಸೇರಿದ್ದು, ವಿದ್ಯಾರ್ಥಿ ಜನಿಸಿದ್ದು, ವಿದ್ಯಾರ್ಥಿಯ ತಂದೆ ಜನನ, ವಿದ್ಯಾರ್ಥಿಯ ತಾಯಿ ಜನನ, ವಿದ್ಯಾರ್ಥಿಯು 5ನೇ ತರಗತಿ ಪಾಸ್ ಆಗಿತ್ತು. ಇದರಲ್ಲಿ ಮೊದಲು ಯಾವುದಾಗತ್ತೆ? ಎಸ್, ಇದರಲ್ಲಿ ಮೊದಲು ಏನಾಗುತ್ತೆ ಅಂತಂದರೆ ಇಲ್ಲಿ ಐದರ್ ತಂದೆ ಅಥವಾ ತಾಯಿ ಜನನ ಆಗುತ್ತೆ, ಹೌದಲ್ವಾ? ನೀವು ಯಾವ್ದು ಹಾಕ್ತೀರಾ? ಆಬ್ವಿಯಸ್ಲಿ ನಾವು ಜನರಲ್ ಆಗಿ ಏನು ಹಾಕ್ತೀವಪ್ಪ ಅಂದರೆ ತಂದೆನೇ ಮೊದಲು ಹುಟ್ಟುತ್ತಾನೆ ಅಂತ ಹಾಕ್ತೀವಿ, ಆಮೇಲೆ ತಾಯಿ ಜನನ ಆಗುತ್ತೆ ಅಂತ ಹಾಕ್ತೀವಿ. ಸೊ ನೆಕ್ಸ್ಟ್ ಏನಾಗುತ್ತೆ? ಇವೆರಡು ಆದಮೇಲೆ ಮಗು ಜನನ ಆಗುತ್ತೆ, ಕರೆಕ್ಟಾ? ಮಗು ಜನಿಸಿದ್ದು. ಅದಾದಮೇಲೆ ಏನಾಗುತ್ತೆ? ನಾವು ಸ್ಕೂಲಿಗೆ ಮಗುವನ್ನು ಸೇರಿಸ್ತಾರೆ. ನೆಕ್ಸ್ಟ್ ಬಂದು ವಿದ್ಯಾರ್ಥಿ 5ನೇ ತರಗತಿ ಪಾಸ್ ಮಾಡ್ತಾನೆ. ಇದಿಷ್ಟು ಓಕೆನಾ? ಅಂದರೆ ಮೂರನೇದು ಒಂದನೇ ಆಪ್ಷನ್ನು, ನಾಲ್ಕನೇದು ಎರಡನೇದು, ಎರಡನೇದು ಮೂರನೇದು, ಒಂದನೇದು ನಾಲ್ಕನೇದು, ಇನ್ನು ಐದನೇದು ಐದನೇದೇ ಆಗಿರುತ್ತೆ. ಇದಿಷ್ಟು. ಇದೇ ರೀತಿ ಕಾಲಾನುಕ್ರಮದಲ್ಲಿ ನಾವು ಬರಿಬೇಕಾಗುತ್ತೆ. ಸೊ ಇದನ್ನು ನಾವು ಸಿಂಪಲ್ ಆಗಿ ಯೋಚನೆ ಮಾಡ್ಬೋದು. ಇದನ್ನು ಕಾಲಾನುಕ್ರಮ ಅಂತ ಕರಿತೀವಿ. ನಾವು ಮೊದಲು ಒಂದನೇ ಸರಿಗೆ ಡೈರೆಕ್ಟಾಗಿ 5ನೇ ತರಗತಿ ವಿದ್ಯಾರ್ಥಿ ಪಾಸಾಗಿದ್ದು ಅಂತ ಬರಿಬಾರ್ದು. ಸೊ ಸುಲಭವಾಗಿ ಮಕ್ಕಳು ಅರ್ಥ ಮಾಡ್ಕೊಳ್ಳಿ ಅಂತ ಈ ರೀತಿಯಾಗಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡಿ, ಮೊದಲೆರಡು ಪದಗಳಿಗೆ ಸಂಬಂಧಪಟ್ಟಂತೆ ಮೂರನೇ ಪದ ಅಂದರೆ ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ನಾಲ್ಕನೇ ಪದವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮಧ್ಯ ಶಿಲಾಯುಗ, ಸೂಕ್ಷ್ಮ ಶಿಲಾಯುಗ, ಹಳೆ ಶಿಲಾಯುಗ ಏನನ್ನ ನಾವು ಬರಿಬೇಕಾಗುತ್ತೆ ಅಂತ ನೋಡಿ. ಅಲ್ಲಿ ಮಧ್ಯ ಶಿಲಾಯುಗದಲ್ಲಿ ಸೂಕ್ಷ್ಮ ಶಿಲಾಯುಗ ಅಂತ ಅದನ್ನು ಕರೀತಾರೆ. ಹಳೆ ಶಿಲಾಯುಗವನ್ನು ನಾವೇನಂತ ಕರಿತೀವಿ ಅಂತ ನೋಡೋದಾದರೆ ಇತಿಹಾಸದ ಆರಂಭಿಕ ಪುರಾತತ್ವಿಕ ಹಂತ ಅಂತ ಕರಿತೀವಿ ಇದಕ್ಕೆ. ಸೊ ನೋಟ್ ಮಾಡ್ಕೊಳ್ಳಿ, ಇತಿಹಾಸದ ಆರಂಭಿಕ ಪುರಾತತ್ವಿಕ ಹಂತ. ನೆಕ್ಸ್ಟು ಹಳೆಯ ಶಿಲಾಯುಗ ಅಲೆಮಾರಿಗಳನ್ನು ನಾವಲ್ಲಿ ನೋಡ್ತೀವಿ. ಇನ್ನು ಮಧ್ಯ ಶಿಲಾಯುಗದಲ್ಲಿ ಯಾರನ್ನ ನೋಡ್ಬೋದು ಅಂತಂದರೆ ಯಾರನ್ನ ನೋಡ್ಬೋದು? ಪಶುಪಾಲಕರನ್ನು ನೋಡ್ತೀವಿ ಇಲ್ಲಿ, ಪಶುಪಾಲಕರು. ನೆಕ್ಸ್ಟ್ ಯಾವಾಗ ಅಂದರೆ ಕಾಲ ಅಂತ ಕರಿತೀವಿ. ಎಲ್ಲಿ ಅಂತ ಹೇಳಿದರೆ ಪ್ಲೇಸ್, ಅದು ಸ್ಥಳ. ಸರಿಯಾದ ಉತ್ತರ ಅದಕ್ಕೆ 25ಕ್ಕೆ ಸ್ಥಳ.
ಯಾವಾಗ ಅಂದರೆ ಕಾಲ ಅಂತ ಹೇಳ್ತೀವಿ, ಎಲ್ಲಿ ಅಂದರೆ ಸ್ಥಳ ಅಂತ ಹೇಳ್ತೀವಿ. ನೆಕ್ಸ್ಟ್ ಜನಪದ ಗೀತೆ ಸಾಹಿತ್ಯ ಆಧಾರಗಳನ್ನು ನಾವು ನೋಡ್ತೀವಿ. ಇನ್ನು ಸ್ಮಾರಕಗಳಿಗೆ ಏನನ್ನು ನೋಡ್ತೀವಿ? ಎಸ್, ಕರೆಕ್ಟ್, ಪುರಾತತ್ವ ಆಧಾರಗಳು. ಪುರಾತತ್ವ ಆಧಾರಗಳು ಅಂತ ಹೇಳ್ತೀವಿ. ಅಂದರೆ ಬಳಕೆ ಮಾಡಿರ್ತಕ್ಕಂಥ ಹಿಂದಿನ ಭೌತಿಕ ವಸ್ತುಗಳು. ಅತ್ಯಂತ ಗಡುಸಾದ ಲೋಹ ಕಬ್ಬಿಣ. ಓಕೆ, ಅತ್ಯಂತ ಗಡುಸಾದ ಲೋಹ ಕಬ್ಬಿಣ. ಗಡುಸಾದ ಮಿಶ್ರ ಲೋಹ ಯಾವುದು ಅಂತ ಕೇಳಿದರೆ ಕಂಚು. ಯಾವುದು? ಕಂಚು. ನೆಕ್ಸ್ಟ್ 2ರಿಂದ 4 ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯಿರಿ ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗಳಿಗೆ ಮುಂದಿನ ವಿಡಿಯೋದಲ್ಲಿ ಉತ್ತರವನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ನಾವು ಮಾಡೋಣ. ಈ ನನ್ನ ಪ್ರಯತ್ನ ನಿಮಗೆ ಪರೀಕ್ಷೆಗೆ ಹೆಲ್ಪ್ಫುಲ್ ಇದೆ ಅಂತ ಹೇಳಿದರೆ ಹೆಲ್ಪ್ಫುಲ್, ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ. ನೀವು ಯಾವ ಪರೀಕ್ಷೆಗೆ ಸಿದ್ಧತೆಯನ್ನು ನಡೆಸ್ತಾ ಇದ್ದೀರಿ ಅದರ ಬಗ್ಗೆ ಕೂಡ ನನಗೆ ಮಾಹಿತಿ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೀನಿ. ಇದೇ ಥರದ ಕ್ಲಾಸ್ಗಳು ಬೇಕು ಅಂದರೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. ಧನ್ಯವಾದಗಳು.